ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ನಾಸ್ತೇವ ತಸ್ಮಿನ್ ತತ್ ಸುಖ ಸುಖತ್ವಂ.
ನಾಸ್ತ್ಯೇವ ತಸ್ಮಿನ್ ತತ್ಸುಖ ಸುಖಿತ್ವಂ ಅಂದ್ರೆ ಏನು? ಅದರಲ್ಲಿ, ಯಾವುದರಲ್ಲಿ? ಸೂಳೆಯರ ಸುಖದಲ್ಲಿ ಅವರಿಗೆ ಬೇರೆಯವರ ಸುಖದಿಂದ ನಾನು ಸುಖ ಪಡ್ತೀನಿ ಅಂತ ಅನ್ನೋದಿರೋದಿಲ್ಲ. ಅವ್ರಿಗೇನು, ಅವ್ರಿಗೆ ದುಡ್ಡು ಬರೋದಷ್ಟೇ ಅವ್ರಿಗಿರೋದು. ಬೇರೆಯವರ ಸುಖದಿಂದ ತಾನು ಸುಖ ಪಡ್ತೀನಿ ಅನ್ನೋದಲ್ಲ. ಬೇರೆಯವ್ರ ಸುಖ ಸಿಕ್ಕು ನನಗೆ ನನ್ನ ಕೆಲಸ ಆಗೋದಿದ್ರೆ ಸಾಕು ಅಂತ ಅನ್ನೋದು. ಆದರೆ ನಿಜವಾದ ಪ್ರೀತಿಯಲ್ಲಿ ಏನು ಅಂತಂದ್ರೆ, ಬೇರೆಯವ್ರಿಗೆ ಸಂತೋಷ ಸಿಗೋದೇ ನಮಗೆ ಸಂತೋಷ ಅನ್ನಿಸ್ಬೇಕು. ಮತ್ತವ್ರಿಗೆ ಸುಖ ಕೊಡೋದ್ರಲ್ಲಿ ನಮಗೆ ಸುಖ ಸಿಕ್ಕರೆ ಅದು ನಿಜವಾದ ಪ್ರೇಮ. ಗೊತ್ತಾಯ್ತಲ್ಲ? ಪ್ರೇಮದ ಭಕ್ತಿಯ ಲಕ್ಷಣ ಏನು ಅಂತಂದ್ರೆ, ಬೇರೆಯವರಿಗೆ ಸುಖ, ಅವರು ಸುಖವಾಗಿರ್ಬೇಕು, ಅವರ ಪ್ರೀತಿಯಾಗಿರ್ಬೇಕು ಅಂತ. ನಾವು ಈಗಾಗಲೇ ಹೇಳಿದ್ದು, ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಂತ ಕೆಲಸ ಮಾಡಿ, ಎಲ್ಲ ಕೆಲಸ ಯಾವುದೇ ಒಳ್ಳೆ ಶುಭ ಕೆಲಸ ಮಾಡೋದಿದ್ರು ನನ್ನ ಪ್ರೀತಿಗೋಸ್ಕರ ನಾನು ಮಾಡ್ತೀನಿ ಅಂತ ಹೇಳ್ಕೊಳ್ಳೋದು, ಭಗವಂತನ ಪ್ರೀತಿಗಾಗಿ ಈ ಕೆಲಸವನ್ನು ಮಾಡ್ತೀನಿ. ಹಾಗಿದ್ರೆ ಭಗವಂತನಿಗೆ ಏನು ಒಲಿಸ್ಬೇಕಾ, ಪ್ರೀತಿ ಮಾಡಿಸ್ಬೇಕಾ? ಇಲ್ಲಿ ಪ್ರೀತಿ ಇಲ್ವಾ ಅವನಿಗೆ? ಈಗ ನೀವೇನೋ ಕೆಲಸ ಮಾಡಿದ್ರೆ ಭಗವಂತನಿಗೆ ಪ್ರೀತಿ ಉಂಟಾಗತ್ತಾ ಅಂತ ಪ್ರಶ್ನೆ ಕೇಳಿದಾಗ ಹಾಗಲ್ಲ. ಈಗ ಒಂದು ಮಗು ಕೂತ್ಕೊಂಡು ನಿಮ್ಮ ಜೊತೆ ಆಟ ಆಡ್ತದೆ, ಆ ಮಗುವಿನ ಜೊತೆಗೆ ನೀವು ಆಟ ಆಡ್ತೀರಾ. ನೀವು ನಿಮ್ಗೆ ಆಟ ಆಡಬೇಕು ಅಂತ ಆಟ ಆಡ್ತೀರಾ? ಇಲ್ಲ, ನೀವು ಆಟ ಆಡೋದ್ರಿಂದ ಮಗುಗೆ ಸಂತೋಷ ಆಗತ್ತೆ ಅಂತ ನೀವು ಆಟ ಆಡ್ತೀರಾ. ಆ ಮಗುನು ನಿಮ್ಮ ಜೊತೆ ಆಟ ಆಡೋದ್ರಿಂದ ಅದು ಸಂತೋಷವನ್ನ ಕಂಡುಕೊಳ್ತದೆ. ಹಾಗೆ ಭಗವಂತನಿಗೆ ಪ್ರೀತಿ ಉಂಟಾಗಲಿ ಅಂತ ಭಕ್ತ ಅನ್ಕೊಂಡು ಮಾಡ್ತಾನೆ. ಭಗವಂತ ಪ್ರೇಮ ಸ್ವರೂಪನೇ ಆಗಿದ್ದಾನೆ. ಅವನಿಗೆ ಪ್ರೀತಿ ಉಂಟಾಗಕ್ಕೋಸ್ಕರ ಏನ್ ಮಾಡ್ಬೇಕಾಗಿಲ್ಲ, ಅವನು ಪ್ರೇಮ ಸ್ವರೂಪನಾಗಿದ್ದಾನೆ. ಹಾಗಿದ್ರೂ ಪ್ರೀತಿಯ ರಸ ಅನಂತ ರಸವಾಗಿರೋದ್ರಿಂದ ಅದಕ್ಕೆ ಅಂತವಿಲ್ಲ, ಅನಂತವಾಗಿದೆ ಅದು. ಅದಕ್ಕೆ ಜೊತೆಯಲ್ಲಿ ವಿರಹವೂ ಇರ್ತದೆ. ಪ್ರೀತಿ ಇಲ್ಲದಿದ್ರೆ ವಿರಹವಿಲ್ಲ, ವಿರಹ ಇಲ್ಲದಿದ್ರೆ ಪ್ರೀತಿ ಇಲ್ಲ. ಒಂದೇ ನಾಣ್ಯದ ಎರಡು ಮುಖಗಳಾಗಿರ್ತದೆ ಪ್ರೇಮ ಹಾಗೂ ವಿರಹ. ಗೋಪಿಯರಲ್ಲಿ ಆ ಥರ ವಿರಹವಿತ್ತು.
ಆ ಥರ ವಿರಹವೇ ಭಕ್ತಿಯ ಒಂದು ಲಕ್ಷಣ ಅಂತ ನಾರದರು ಹೇಳ್ತಾ ಇದ್ದಾರೆ. ಇದು ಸುಮಾರು ಎಲ್ಲ ಧರ್ಮದಲ್ಲೂ ಇದು ಇದೆ. ಭಗವಂತನ ಎರಡು ರೂಪದಲ್ಲಿ ನೋಡ್ತೇವೆ, ದಾಸ್ಯ ರೂಪ ಮತ್ತೆ ಸಖಾ ರೂಪದಲ್ಲಿ. ದಾಸ್ಯ ಭಾವ ಮತ್ತೆ ಸಖಾಭಾವ. ಸಖಾಭಾವದಲ್ಲಿ ಇಲ್ಲಿ ನಾರದರು ಏನ್ ಹೇಳ್ತಾರೆ ಅಂದ್ರೆ, ಮೊದಲೇನು ಹೇಳಿದ್ರು, ತದರ್ಪಿತಾಖಿಲಾಚಾರಿತ, ಅವನೆಲ್ಲ ಎಲ್ಲವನ್ನು ಅರ್ಪಿಸಬೇಕು, ಅರ್ಪಿಸೋದು ದಾಸಭಾವ. ಈಗ ಮುಂದೆ ಬಂದಿದ್ದು ಯಾವ ಭಾವ ಅಂತಂದ್ರೆ ತತ್ವಿಸ್ಮರಣೆ ಪರಮ ವ್ಯಾಕುಲತೆ, ವ್ಯಾಕುಲ ಬಂದತಕ್ಕಂಥದ್ದು ಸಖಾಭಾವ. ಆ ಎರಡೂ ಭಾವವನ್ನು ಬೆಳೆಸ್ಕೊಂಡು ಹೋಗೋದು ಪೂರ್ಣತೆಯ ಪ್ರತೀಕವಾಗ್ತದೆ, ಪೂರ್ಣತೆಗೆ ಒಯ್ತದೆ, ನಮ್ಮನ್ನ ಪೂರ್ಣತೆಗೆ ಕರೆದೊಯ್ತದೆ. ಅದಕ್ಕೋಸ್ಕರ ಹೇಳ್ತಾರೆ ಭಕ್ತಿಯಲ್ಲಿ ಹಲವಾರು ರಸಗಳು. ಮುಂದೆ ನಾರದರು ಬಹಳ ಸುಂದರವಾಗಿ ವರ್ಣಿಸ್ತಾರೆ, ಎಷ್ಟು ರಸಗಳಿದೆ, ಎಷ್ಟು ಥರದ ಭಕ್ತಿಯನ್ನು ನಾವು ಜೀವನದಲ್ಲಿ ಅನುಭವಿಸಬಹುದು ಅನ್ನೋದ್ರಲ್ಲಿ. ಇಲ್ಲಿ ಹೇಳುದು, ಮತ್ತವರಿಗೆ ಸುಖ ಬರಲಿ ಅಂತ ಅನ್ಕೊಂಡು ಮಾಡೋದು ನಿಜವಾದ ಪ್ರೇಮ. ಒಂದು ತಾಯಿ ಮಗುವಿಗೆ ಸುಖ ಸಿಗಲಿ, ಮಗು ಆರಾಮಾಗಿರ್ಲಿ ಅಂತಲೇ, ಮಗುವಿಗೆ ಇಷ್ಟ ಆಗಲಿ ಅಂತಲೇ ಮನೆಯಲ್ಲಿ ಬೇರೆ ಬೇರೆ ಥರದ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ಮಾಡೋದು. ತನ್ನೊಬ್ಬಳೇ ಇದ್ದಾಗ ಒಂದು ಮನೆಯಲ್ಲಿ ಹೆಂಗಸು ಒಂದು ಕಾಫಿ ಕುಡಿದ್ಬಿಟ್ಟು ಅಂದರೆ ಎರಡು ಬಿಸ್ಕೆಟ್ ತಿಂದ್ಬಿಟ್ಟು ಅಥವಾ ಒಂದು ತುತ್ತು ಅನ್ನ ಮಾಡಿ ತಿಂದ್ಬಿಟ್ಟು ಅದು ಕಿಚಡಿ ಮಾಡಿ ತಿಂದ್ಬಿಟ್ಟು ಕೂತ್ಕೊಂಡ್ಬಿಡ್ತಾಳೆ. ಆದರೆ ಮನೆಯನ್ನೆಲ್ಲ ಮಿಕ್ತವರೆಲ್ಲ ಬಂದಾಗ, ಮಕ್ಕಳಿದ್ದಾಗ ಅವ್ರಿಗೇನು ತರಕಾರಿ ಮಾಡೋದು, ಸಾಂಬಾರು ಮಾಡೋದು, ಮಜ್ಜಿಗೆ ಹುಳಿ ಮಾಡೋದು, ತಂಬುಳಿ ಮಾಡೋದು, ಥರ ಥರದ ಅಡುಗೆಗಳನ್ನ ಮಾಡಿ ಅವರಿಗೆ ತಿನ್ನಿಸೋದ್ರಲ್ಲಿ ಏನು ಆನಂದ ಇದೆ, ಅದು ಬೇರೆಯೇ ಆನಂದವೇ, ಅದು ಪ್ರೌಢವಾದ ಆನಂದ ಅದು. ಹಾಗೆ ಪ್ರೌಢ ಪ್ರೀತಿ ಮಿಕ್ಕವರಿಗೆ ಸುಖ ಸಿಗದೆ ಅಂತ ನೋಡ್ತಕ್ಕಂಥ. ಆದರೆ ಬರೀ ದುಡ್ಡುಗೋಸ್ಕರ, ಬರೀ ತನ್ನ ಸುಖಕ್ಕೋಸ್ಕರ ನೋಡ್ತಕ್ಕಂಥವ್ರು ಅದನ್ನ ಯಾವುದನ್ನು ಲಕ್ಷ್ಯ ಮಾಡೋದಿಲ್ಲ. ನನ್ನ ಕೆಲಸ ಆದರೆ ಆಯಿತು, ನಾನು ಮುಂದೆ ಹೋಗ್ತೀನಿ ಹೋಗ್ತಾರೆ. ಬೇರೆಯವ್ರಿಗೆ ಒಳ್ಳೇದಾಯ್ತು ಆಗಲಿಲ್ಲ ಅದ್ರ ಬಗ್ಗೆ ನಮಗೇನು ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದು ಪ್ರೀತಿಯ ಲಕ್ಷಣ ಅಲ್ಲ.
ಸಾತು ಕರ್ಮಜ್ಞಾನ ಯೋಗೇಭ್ಯೋ ಪ್ಯತಿಕತರ.
ಸಾತು ಜ್ಞಾನ ಕರ್ಮೇಭ್ಯೋಪ್ಯಧಿಕತರ. ಭಕ್ತಿ ಏನಿದೆ ಅದು ಜ್ಞಾನ ಹಾಗೂ ಕರ್ಮಕ್ಕಿಂತನೂ ಅಧಿಕವಾದದ್ದು ಅಂತ. ಸಾತು ಜ್ಞಾನ ಕರ್ಮಯೋಭ್ಯಧಿಕತರ.
ಅಂದ್ರೆ ಜ್ಞಾನಿಗಳಿಂದ ಕರ್ಮಕ್ಕಿಂತನೂ ಭಕ್ತ ಶ್ರೇಷ್ಠ. ಅದಕ್ಕೆ ಬಸವಣ್ಣರು ಒಂದ್ ಕಡೆ ಹೇಳ್ತಾರೆ ನೋಡಿ, ಬರೀ ಜ್ಞಾನದಿಂದ ಬಹಿ ಕರ್ಮದಿಂದ ಅಲ್ಲ, ಭಕ್ತಿಗೆ ಒಲಿವನು ನಮ್ಮ ಕೂಡಲ ಸಂಗಮ ದೇವ. ಸೊ ಭಕ್ತಿ ಎರಡಕ್ಕಿಂತನೂ ಶ್ರೇಷ್ಠವಾದದ್ದು. ಯಾಕೆ? ಭಕ್ತಿ ಇಲ್ದಿದ್ರೆ ಜ್ಞಾನಕ್ಕೂ ಏನು ಪ್ರಯೋಜನ ಇಲ್ಲ. ಹಾಗೆ ಭಕ್ತಿ ಇಲ್ದಿದ್ರೆ ಕರ್ಮನೂ ಹೇಗ್ ಮಾಡಕ್ ಸಾಧ್ಯ? ಯಾವ್ದಾದ್ರೂ ಒಂದು ಕರ್ಮದಲ್ಲಿ ನಿಷ್ಠೆ ಇದ್ರೆ ತಾನೇ ಕರ್ಮ ಚೆನ್ನಾಗಿ ಮಾಡಕ್ ಸಾಧ್ಯ ಅಲ್ವಾ? ಕೆಲಸ ಮಾಡ್ಬೇಕು ಅಂದ್ರೆ ಆ ಕೆಲಸದಲ್ಲಿ ನಮ್ಗೆ ಅಭಿರುಚಿ ಇರ್ಬೇಕು, ಅನುರಾಗ ಇರ್ಬೇಕು. ಅಭಿರುಚಿ ಇಲ್ಲ, ಅನುರಾಗ ಇಲ್ಲ, ಆ ಕೆಲಸ ಯದ್ವಾ ತದ್ವಾನೇ ಆಗುತ್ತೆ. ಆದ್ರಿಂದ ಭಕ್ತಿ ಶ್ರೇಷ್ಠ. ಭಕ್ತಿ ಇದ್ರೆ ಸಾಕು, ನೀನೇನು ಮಾಡ್ದಿದ್ರು ಪರವಾಗಿಲ್ಲ. ಆದ್ರೆ ಭಕ್ತಿ ಇಲ್ದಿದ್ರೆ, ಭಾವ ಇಲ್ದಿದ್ರೆ ನೀನ್ ಏನ್ ಮಾಡಿದ್ರು ಅದಕ್ಕಷ್ಟು ಉಪಯೋಗ ಇಲ್ಲ, ಪ್ರಯೋಜನ ಇಲ್ಲ ಅಂತ ಹೇಳೋದು.